ನಮಸ್ಕಾರ. ವಿಶ್ವನಾಥ ತನಗೆ ಆಸ್ತಿಯಲ್ಲಿ ಪಾಲು ಬೇಕೇ ಬೇಕೆಂದು ಅಪ್ಪನ ಜೊತೆ ಹಠ ಹಿಡಿದಿದ್ದ. ಮದುವೆಯಾಗಿ ವರ್ಷ ಕೂಡ ಕಳೆದಿಲ್ಲ, ಆಗಲೇ ಪಾಲು ಕೇಳೋಕೆ ಹೊರಟಿದ್ದಾನೆ. ನಾವೆಲ್ಲ ಮದುವೆಯಾಗಿ ಹೆಚ್ಚು ಕಮ್ಮಿ ಇನ್ನು ನಾಲ್ಕಾರು ವರ್ಷಕ್ಕೆ ನಮ್ಮ ಮಕ್ಕಳು ಮದುವೆ ವಯಸ್ಸಿಗೆ ಬಂದಿದ್ರೂ ನಮ್ಮ ಮನೆತನ ಗೌರವದ ದೃಷ್ಟಿಯಿಂದ ಇಳಿ ವಯಸ್ಸಿನಲ್ಲಿ ಹೆತ್ತವರ ಮನಸ್ಸು ನೋಯಿಸಬಾರದೆಂಬ ಭಾವನೆಯಿಂದ ಒಬ್ಬರಿಗೊಬ್ಬರು ಹೊಂದಿಕೊಂಡು ಬಾಳ್ತಾ ಇದ್ರೆ ನಿಂದ್ಯಾಕೋ ಅತಿ ಆಯಿತು. ನಾವೆಲ್ಲ ನಿನ್ನ ಮೇಲೆ ಅದೆಷ್ಟು ನಂಬಿಕೆ ಇಟ್ಕೊಂಡಿದ್ದೇವಲ್ವೋ. ಕಿರಿಮಗನೆಂದು ಅಪ್ಪ ಅಮ್ಮ ಕೂಡ ನಿನ್ಮೇಲೆ ಅಗಾಧ ಪ್ರೀತಿಯನ್ನು ಇಟ್ಟಿದ್ದು ಅವರ ಭಾವನೆಗೂ ಮಸಿ ಬಳಿದು ಬಿಟ್ಟಿಯಲ್ಲೋ. ಜಮೀನಲ್ಲಿ ಪಾಲು ಕೇಳುವಾಗ ಒಮ್ಮೆ ಕೂಡ ಅಪ್ಪ ಅಮ್ಮನ ಮುಖ ಕಣ್ಣಿಗೆ ಕಾಣಲಿಲ್ವೇನೋ? ಅದೇಗೆ ಪಾಲು ಕೇಳೋಕೆ ಮನಸ್ಸು ಬಂತೋ? ಕೋರ್ಟಿಗೆ ಹೋಗಿ ಪಾಲು ತೆಗೆದುಕೊಳ್ಳುವಂತೆ ಮಾಡ್ತೀವಿ. ಅಣ್ಣಂದಿರು ತಲೆ ಒಂದರಂತೆ ಮಾತನಾಡಿ ಅಬ್ಬರಿಸಿ ಹೆದರಿಸಿಯಾದರೂ ತಮ್ಮನ ಮನಸ್ಸನ್ನು ಬದಲಾಯಿಸುವ ಪ್ರಯತ್ನ ಮಾಡಿದ್ರೂ ಅದೇನೂ ಪ್ರಯೋಜನವಾಗದೆ ಆತನ ನಿರ್ಧಾರ ಬಲವಾಗುತ್ತಾ ಬಂದಿತ್ತು. ಇತ್ತ ಆರತಿಯ ಮನಸ್ಸು ಪ್ರಶಾಂತವಾದ ಕೆರೆ ನೀರಿಗೆ ಮಣ್ಣು ಸುರಿದು ರಾಡಿ ಎಬ್ಬಿಸಿದಂತೆ ಅಲ್ಲೋಲ ಕಲ್ಲೋಲವಾಗಿತ್ತು. ಅವಳಿಗೆ ತಾನು ಯಾವುದೋ ಬಲವಂತಕ್ಕೆ ಕಟ್ಟು ಬಿದ್ದು ಮದುವೆಯಾಗಿ ತಪ್ಪು ಮಾಡಿದ್ದೇನೇನೋ ಅನಿಸಿದ್ದು ಅಲ್ಲದೆ ಕಣ್ಣಿನಿಂದ ನೀರು ಧಾರಾಕಾರವಾಗಿ ಸುರಿದು ಕೆನ್ನೆ ಮೇಲೆ ಜಾರಿ ಬೀಳುತ್ತಿತ್ತು. ಟೆರೆಸ್ ಮೇಲೆ ನಿಂತ ಅವಳ ಕಂಗಳಿಗೆ ಹುಣ್ಣಿಮೆಯ ಬೆಳದಿಂಗಳು ಗೋಚರಿಸುತ್ತಿದ್ದರೂ ಮನಸ್ಸಿಗೆ ಮುದವೇನೂ ನೀಡಲಿಲ್ಲ. ಮನೆಯಲ್ಲಿ ಜಗಳ, ತಂಟೆ, ರಾಧಾಂತ ಮಾಮೂಲಾಗಿ ಯಾವ ಶಾಂತಿ ನೆಮ್ಮದಿಯನ್ನು ಬಯಸಿ ಮದುವೆಯಾಗಿ ಬಂದಿದ್ದಾಳೋ ಅದು ಮರೀಚಿಕೆಯಾಗಿತ್ತು. ಅದು ಇಲ್ಲದಂತಾಗಿದ್ದು ನನ್ನಿಂದಲೇ ಅಂತ ಹೊರಗಿತ್ತಿಯವರು ಚುಚ್ಚು ಮಾತನಾಡಿದ್ದು ಇನ್ನೂ ಹಿಂಸೆ ತಂದಿತ್ತು. ಮೊದಲಾಗಿದ್ದರೆ ಇಲ್ಲಿಯ ಭಾಷೆ, ರೀತಿ ನೀತಿ ಯಾವುದೂ ಅರ್ಥವಾಗ್ತಿರಲಿಲ್ಲ. ಮನೆ ಮಂದಿಯೆಲ್ಲ ಟಿ ವಿ ಮುಂದೆ ಕುಳಿತು ಯಾವುದೋ ಪ್ರೋಗ್ರಾಮನ್ನು, ಧಾರಾವಾಹಿಯನ್ನು ಕಾಮೆಂಟ್ಸ್ ಮಾಡಿಕೊಳ್ಳುತ್ತಲೇ ನೋಡುವಾಗಲೆಲ್ಲ ಕತೆ ಅರ್ಥವಾದರೂ ಮಾತನಾಡಲು ತಿಳಿಯದ ಭಾಷೆ ಆದಾಗಿದ್ದರಿಂದ ಬೆದರುಗೊಂಬೆಯಂತೆ ಕುಳಿತುಕೊಳ್ಳುವಾಗ ಹಿಂಸೆಯಾಗಿ ಹೇಳಲು ಹೊರಟರೆ ಅದಕ್ಕೂ ಕೊಂಕು ತೆಗೆಯುತ್ತಿದ್ರು. ನೀನು ಇಂಥವೆಲ್ಲ ನೋಡ್ತಾ ಇದ್ದರೆ ಭಾಷೆ ಮೇಲೆ ಹಿಡಿತ ಬರುತ್ತೆ, ಇಲ್ಲ ಅಂದರೆ ವರ್ಷವೆಲ್ಲ ನಾಲ್ಕು ವರ್ಷ ಕಳೆದರೂ ಹೀಗೆ ಮಿಕಮಿಕ ನೋಡ್ತಾನೇ ಇರ್ತೀಯ ಅಂದಾಗಲೆಲ್ಲ ಭಾಷೆ ಅರ್ಥವಾಗದಿದ್ದರೂ ಭಾವನೆ ಅರ್ಥವಾಗಿ ಮೌನವಾಗಿ ಅದೆಷ್ಟು ನೋವನ್ನು ಉಂಡಿದ್ದೇನೆ. ಇನ್ನು ಹೊರಗಿತ್ತಿಯವರೆಲ್ಲ ಬಂಧು ಬಳಗದವರ ಮದುವೆ ಮುಂಜಿಗೋ ಅಥವಾ ಇನ್ಯಾವುದೋ ಕಾರ್ಯಕ್ರಮದ ನಿಮಿತ್ತ ಹೊರಹೋಗುವಾಗ ಹೊಲ್ಲೆನೆಂದರೂ ಕೇಳದೆ ಬಲವಂತವಾಗಿ ಕರೆದುಕೊಂಡು ಹೋದಾಗ ಅದೆಷ್ಟು ಹಿಂಸೆ ಅನುಭವಿಸಿದ್ದೇನೆ. ಅವರ ರಂಗುರಂಗಿನ ಸೀರೆ, ಕೊರಳ ತುಂಬ ಬಂಗಾರ ಹಾಕಿ ಸಿಂಗರಿಸಿಕೊಂಡವರ ಮುಂದೆ ನನ್ನ ಅರಿಶಿನ ದಾರದಿಂದ ಪೋಣಿಸಿದ ಗುಂಡು ತಾಳಿಯ ಕರಿಮಣಿ ಕೀಳರಿಮೆ ಹುಟ್ಟಿಸಿದ ದಿನಗಳನ್ನು ನೆನಪಿಸಿಕೊಂಡಳು. ಇವರ ತವರಿನವರೆಲ್ಲ ಭಾರೀ ಶ್ರೀಮಂತರಿರಬಹುದು ಅಷ್ಟೇ, ತಮ್ಮ ಮಕ್ಕಳಿಗೆ ಬಂಗಾರ ಕೊಟ್ಟು ಮದುವೆ ಮಾಡಿದ್ದಿರಬಹುದು. ಮನೆಯಲ್ಲಿ ನೀಡಿದ್ರೆ ನನಗೂ ಕೊಡ್ತಿದ್ರಲ್ಲ ಅನಿಸಿ ತೆಪ್ಪಗಾಗಿದ್ಲು.
ಯೋಚಿಸುತ್ತಲೇ ಅದೆಷ್ಟು ಹೊತ್ತಿನವರೆಗೆ ನಿಂತಿದ್ರೂ ಗಂಡ ವಿಶ್ವನಾಥ ತನ್ನನ್ನು ನೋಡಿಯೂ ನೋಡದಂತೆ ಏನನ್ನೂ ಕೇಳದೆ ಹೋಗಿದ್ದು ಅವಳಿಗೆ ಇನ್ನೂ ಹಿಂಸೆ ನೀಡಿತ್ತು. ನಾನೇನು ತಪ್ಪು ಮಾಡಿದ್ದೀನಿ? ಬಡತನದಲ್ಲಿ ಹುಟ್ಟಿದೇ ತಪ್ಪಾಯ್ತಾ? ಅಥವಾ ಆಸ್ತಿಯಲ್ಲಿ ಪಾಲು ಕೇಳಿ ಅಂತ ಗಂಡನಿಗೆ ದಂಬಲು ಬಿದ್ದಿದ್ದೇನಾ? ಯೋಚಿಸ್ತಾ ಅದೆಷ್ಟು ಹೊತ್ತಿನವರೆಗೂ ನಿಂತಿದ್ರೂ ಪರಿಸ್ಥಿತಿಯ ಅರಿವಾಗದೆ ಸಮಸ್ಯೆ ಬಿಗಡಾಯಿಸ್ತಲೇ ಹೋದಾಗ ಇನ್ನು ಇಲ್ಲಿ ನಿಂತರೆ ಹುಚ್ಚೇ ಹಿಡಿಯುತ್ತೇನೋ, ಆ ಭಗವಂತ ದಾರಿ ತೋರಿಸಿದ ಹಾಗೆ ಆಗುತ್ತೆ ಎಂದು ರೂಮಿಗೆ ಹೋಗಿ ಮಲಗಿದ್ಲು. ಪಾಂಡುರಂಗ ದಂಪತಿಯ ನಾಲ್ಕನೇ ಮಗ ವಿಶ್ವನಾಥನಿಗೆ ನಲವತ್ತರ ಆಸುಪಾಸಿನಲ್ಲಿದ್ದರೂ ಎಲ್ಲಿಯೂ ಸಂಬಂಧ ಕುದುರದೇ ಇತ್ತು. ಯಾವ ಯಾವುದೋ ಮದುವೆಯ ಬ್ರೋಕರ್ ಕೈಕಾಲು ಹಿಡಿದು ಅವರು ಕೈಗೊಂದಿಷ್ಟು ಸುರಿದು ಬೆಚ್ಚಗೆ ಮಾಡಿ ಉತ್ತರ ಭಾರತದ ಕಾಶ್ಮೀರ ಪಂಡಿತರೊಬ್ಬರ ಮಗಳು ಆರತಿಯನ್ನು ದಕ್ಷಿಣ ಕನ್ನಡದ ತಮ್ಮ ಮನೆಗೆ ತುಂಬಿಸಿಕೊಳ್ಳುವ ಸಿದ್ಧತೆ ಮಾಡಿದ್ರು. ಹೆಣ್ಣು ಕೊಡುವರಿಲ್ಲದ ಕಾರಣ ಕಿರಿಯ ತಮ್ಮನಿಗೆ ಮದುವೆ ಮಾತು ಅಷ್ಟಕ್ಕಷ್ಟೇ ಅಂದುಕೊಂಡಿದ್ದ ಅಣ್ಣಂದಿರಿಗೆ ಇದು ನುಂಗಲಾರದ ಬಿಸಿ ತುಪ್ಪವಾಗಿತ್ತು. ತಾವು ಮೂವರು ಮಾಡುವ ಕೆಲಸ ಈತನೊಬ್ಬನೇ ಮಾಡುವಷ್ಟು ತಾಕತ್ತು ಹೊಂದಿದ್ದಾನೆ. ಹೀಗಾಗಿ ಅಪ್ಪ ಅಮ್ಮ ಇರೋವರೆಗೂ ಈತನ ಬಳಿ ಚೆನ್ನಾಗಿ ದುಡಿಸಿಕೊಂಡು ಜಮೀನಿನಲ್ಲಿ ಹೆಚ್ಚಿನ ಫಸಲು ಬರುವಂತೆ ಮಾಡಿಕೊಳ್ಬೇಕು. ನಂತರ ಯಾವುದೋ ನೆಪ ಹೂಡಿ ಆಸ್ತಿಯಲ್ಲಿ ಪಾಲು ಮಾಡಿಕೊಳ್ಳುವ ಹುನ್ನಾರ ಅವರದಾಗಿತ್ತು. ನಿನಗೂ ಹೆಂಡತಿ ಮಕ್ಕಳು ಯಾರೂ ಇಲ್ಲ, ನಾಲ್ಕು ತಿಂಗಳಂತೆ ಒಬ್ಬೊಬ್ಬರ ಮನೆಯಲ್ಲಿ ಇದ್ದು ಬಿಡು ಅನ್ಬೇಕು. ಸುಮ್ಮನೆ ಒಂಟಿಯಾಗಿ ಬೇಯಿಸಿಕೊಳ್ಳುವ ತೊಂದರೆ ನಿನಗ್ಯಾಕೆ ಎಂದು ನಯವಾಗಿ ಹೇಳಿದರೆ ಕೇಳುವ ಗುಣ ಆತನದು ಎಂದೆಲ್ಲ ಲೆಕ್ಕಾಚಾರ ಹಾಕಿದ್ರು. ಆದರೆ ಅಪ್ಪ ಅಮ್ಮ ಪಟ್ಟು ಬಿಡದಂತೆ ನಾಲ್ಕಾರು ಲಕ್ಷ ಸುರಿದು ಮದುವೆ ಸಿದ್ಧತೆ ನಡೆಸಿ ಇನ್ನು ತಮ್ಮ ಲೆಕ್ಕಾಚಾರ ತಳಕೆಳಗಾಗುತ್ತೆ ಅನಿಸಿದಾಗ ತಮ್ಮನ ಮನವೊಲಿಸುವ ಪ್ರಯತ್ನ ನಡೆಸಿದ್ರು. ಹಿರಿಯಣ್ಣ ವಿಶ್ವನಾಥನನ್ನು ಕೂಡಿಸಿಕೊಂಡು ಅದೆಷ್ಟು ಚೆನ್ನಾಗಿ ಬುದ್ಧಿವಾದ ಹೇಳಿದ. ಅಲ್ವೋ, ಅಲ್ಲಿಯ ರೀತಿ ನೀತಿ ಜಾತಿ ಜನಾಂಗದ ಬಗ್ಗೆ ನಾನು ಹೇಳೋಕ್ಕೆ ಹೊರಟಿಲ್ಲ, ಆದರೆ ಅಲ್ಲಿಯ ಜನರ ಮನಸ್ಥಿತಿ ಬಗ್ಗೆ ಹೇಳ್ತಿದ್ದೀನಿ. ಕೊಟ್ಟೋಕೋ ಕೊಲ್ಲೋಕೋ ಹೇಸದ ಜನ ಅಂತ ದಿನಾ ನೋಡ್ತಾನೇ ಇದ್ದೀನಿ, ಕೇಳ್ತಾನೇ ಇರ್ತೀವಿ. ಇದು ಅವರ ತಪ್ಪು ಅಂತ ಹೇಳೋಕ್ಕೆ ಹೊರಟಿಲ್ಲ, ಅಲ್ಲಿಯ ಪರಿಸ್ಥಿತಿನೇ ಹಾಗಿರುತ್ತೆ. ಸಂತನ ಮನೆ ಗಿಳಿ ಹೇಳಿದ್ದು ಕಟುಕನ ಮನೆ ಗಿಳಿ ಮಾತನಾಡಿದ್ರ ಕತೆ ನಿನಗೂ ಗೊತ್ತಲ್ವಾ? ಮದುವೆಗೆ ಮುಂಚೆ ಹಣ ಕೇಳ್ತಿದ್ದಾರೆ ಅಂದರೆ ಮದುವೆಯ ನಂತರವೂ ಕೇಳುವುದಿಲ್ಲ ಅಂತ ಯಾವ ಗ್ಯಾರಂಟಿ? ಒಮ್ಮೆ ಕೊಡೋಕೆ ಒಪ್ಪಿಲ್ಲ ಅಂದರೆ ಡೈವರ್ಸ್ ಅಂತ ಹೆದರಿಸಿದ್ರೆ ಏನು ಗತಿ ಅಂತ. ಕೋರ್ಟು ಕಚೇರಿ ಅಲಿಯುವಂತಾದರೆ ಕಷ್ಟ. ಒಮ್ಮೆ ಮದುವೆ ಆಗಿಲ್ಲ ಅಂದರೆ ಆಗಿಲ್ಲ ಅನ್ನೋದೊಂದೇ ಚಿಂತೆ. ಆದಮೇಲೆ ನೂರೆಂಟು ತಾಪತ್ರಯ ಬಂದರೆ ಏನು ಮಾಡ್ತೀಯಾ? ಆ ಪ್ರೀತಿ ಕಾಳಜಿಯಲ್ಲಿ ಹೇಳಿದ್ದೀನಿ, ಇನ್ಮೇಲೆ ನಿನ್ನಿಷ್ಟ. ತಮ್ಮ ನಮ್ಮ ಮಾತನ್ನು ತಿರಸ್ಕರಿಸುವಲ್ಲ ಅನ್ನೋ ನಂಬಿಕೆಯಲ್ಲಿ ಹೇಳಿದ್ದು ಸುಳ್ಳಾಗಲಿಲ್ಲ ಎಂಬಂತೆ ಅಪ್ಪ ಅಮ್ಮನ ಬಳಿ ತಾನು ಮದುವೆಯಾಗುವುದಿಲ್ಲ ಎಂದು ಕಡಾಖಂಡಿತವಾಗಿ ನುಡಿದಿದ್ದ. ಆದರೆ ಹೆತ್ತವರು ಮಗನ ಮಾತನ್ನು ಒಪ್ಪಿಕೊಳ್ಳಲು ತಯಾರಿರಲಿಲ್ಲ. ಮದುವೆ ಬೇಡ ಅಂತೆಲ್ಲ ಹೇಳಬೇಡ, ಕಾಶ್ಮೀರಿ ಪಂಡಿತರು ಅಂದರೆ ನೀನೇನು ತಿಳ್ಕೊಂಡಿದ್ಯಾ? ಪಾಪ, ಜೀವನದಲ್ಲಿ ಸಂತೋಷ ನೆಮ್ಮದಿಯನ್ನು ಕಾಣದೆ ಅಂಗೈಯಲ್ಲಿ ಸಾವನ್ನು ಹಿಡಿದುಕೊಂಡು ಬದುಕನ್ನು ಎದುರಿಸ್ತಾ ಇರುವವರು. ಕತ್ತಿಯ ಹಲಗಿನ ಮೇಲಿನ ಜೀವನ ಅವರದು. ಒಳ್ಳೆಯವರು ಎಲ್ಲ ಕಡೆನೂ ಇದ್ದಾರೆ, ಹಾಗೆ ಕೆಟ್ಟವರು ಕೂಡ. ನಿನ್ನ ಹಣೆಯಲ್ಲಿ ಅದೇನು ಬರ್ತಿದೆಯೋ ಅದಾಗುತ್ತೆ. ವಿಧಿಲಿಖಿತವನ್ನು ತಪ್ಪಿಸುವುದು ಯಾರಿಂದಲೂ ಸಾಧ್ಯವಿಲ್ಲ.
ಮದುವೆ ಬ್ರೋಕರಿಗೂ ಹಣ ಕೊಟ್ಟಿದ್ದಾಗಿದೆ. ಹೆಣ್ಣಿನವರಿಗೆ ಇಲ್ಲಿ ಬಂದು ಹೋಗುವುದರ ನಿಮಿತ್ತ ಖರ್ಚಿಗೆ ಹಣ ನೀಡಿದ್ದಾಗಿದೆ. ಇದರ ಮೇಲೆ ನೀನು ಮದುವೆ ಬೇಡ ಅನ್ನುವಂತಿಲ್ಲ. ಹೆತ್ತವರ ಮಾತನ್ನು ತಿರಸ್ಕರಿಸಲಾಗದೆ ಒಲ್ಲದ ಮನಸ್ಸೇ ಅಳುಕು ಎಂಬಂತೆ ಆರತಿಯ ಕುತ್ತಿಗೆಗೆ ತಾಳಿ ಕಟ್ಟಿದ್ದ. ಹೆತ್ತವರು ಪಟ್ಟು ಬಿಡದಂತೆ ಐದಾರು ಲಕ್ಷ ಸುರಿದು ಮದುವೆ ಮಾಡಿ ಕಿರಿಸೊಸೆಯನ್ನು ಮನೆ ತುಂಬಿಸಿಕೊಂಡಿದ್ರು. ಅಣ್ಣಂದಿರ ಲೆಕ್ಕಾಚಾರವನ್ನೇ ಬುಡಮೇಲು ಮಾಡಿತ್ತು. ತಮ್ಮನ ಮದುವೆಗೆಂದು ಖರ್ಚು ಮಾಡಿದ ಲಕ್ಷ ಲಕ್ಷ ಹಣವನ್ನು ತಮಗೂ ಕೊಡುವಂತೆ ತಂದೆಯ ಬಳಿ ಕೇಳಬೇಕೆಂದರು. ಯಾಕೋ ಯಾವುದೋ ಸಂಸ್ಕಾರ ಅಡ್ಡ ಬಂದಂತಾಗಿ ಅದಷ್ಟು ಸಮಂಜಯವೆನಿಸದೇ ಹೋಯಿತು. ಹಾಗೆ ಹೆತ್ತವರ ದೃಷ್ಟಿಯಲ್ಲಿ ತಾವು ಕೆಟ್ಟವರಾಗುವುದು ಬೇಕಾಗಿರಲಿಲ್ಲ. ತಮ್ಮನಿಗೆ ಮದುವೆ ಮಾಡಿದ್ರೇನಾಯ್ತಂತೆ, ಅವನ ಸಂಸಾರವನ್ನು ಇಲ್ಲಿಗೆ ಮೊಟಕುಗೊಳಿಸುವ ತಂತ್ರ ಹೂಡಿದ್ರು. ರಾತ್ರಿ ಊಟವಾದ ಮೇಲೆ ತೋಟಕ್ಕೆ ನೀರು ಬಿಡಲು ಹೋಗಿದ್ದ ವಿಶ್ವನಾಥನಿಗೆ ಅಣ್ಣ ಅತ್ತಿಗೆಯರೆಲ್ಲ ಬಾಳೆಗಿಡದ ತೋಪದಲ್ಲಿ ಒಟ್ಟಾಗಿ ಏನೋ ಗುಸುಗುಸು ಮಾತನಾಡುವುದು ಕೇಳಿ ಆಶ್ಚರ್ಯ. ಅಂತಹ ಗುಟ್ಟಿನ ವಿಚಾರ ಏನಿರ್ಬೋದು? ಅದು ಮನೆಯಿಂದ ಇಷ್ಟು ದೂರದಲ್ಲಿ ರಾತ್ರಿ ವೇಳೆಯಲ್ಲಿ ಬಂದು ಮಾತನಾಡುವ ಉದ್ದೇಶ ಏನಿರ್ಬೋದು? ಕಳ್ಳ ಹೆಜ್ಜೆ ಇಟ್ಟು ಮೈಯೆಲ್ಲ ಕಿವಿಯಾಗಿಸಿ ಅವರ ಮಾತು ಕೇಳಿಸಿಕೊಂಡವನಿಗೆ ಸಂಕಟವಾಯಿತು. ತನ್ನ ಕಿವಿಯನ್ನು ತಾನೇ ನಂಬದಾದ. ತನ್ನ ಮದುವೆಯನ್ನು ತಡೆಯಲು ಯತ್ನಿಸಿದು ಯಾಕೆಂಬುದು ಅರಿವಾಯಿತು. ಒಡ ಹುಟ್ಟಿದವರು ಈ ರೀತಿ ಎದೆಗೆ ಚೂರಿ ಇರಿಯುವಷ್ಟು ಕೆಟ್ಟವರು ಅನ್ನುವುದನ್ನು ತುಂಬ ಹೊತ್ತಿನವರೆಗೆ ಅರಗಿಸಿಕೊಳ್ಳಲಾರದೆ ನಿಂತಲ್ಲೇ ಕುಸಿದು ಕುಳಿತ. ನಿನ್ನೆ ನಿನ್ನೆಯವರೆಗೂ ನಗುವಿನ ಮುಖವಾಡ ಹೊತ್ತಿದ್ದವರ ಅಸಲಿ ರೂಪ ಬಯಲಾದಾಗ ಅವರ ಬಗ್ಗೆ ಅಸಹ್ಯವೆನಿಸಿತ್ತು. ಅವರ ಬಗ್ಗೆ ಇಟ್ಟಿದ್ದ ಪೂಜ್ಯ ಭಾವನೆ ಬಗ್ಗೆ ವಿಷಾದದ ನಗು ಮೂಡಿ ತನ್ನ ಮಂಕುಬುದ್ಧಿಯನ್ನು ಅಳೆದುಕೊಂಡ. ತಾವು ಕಾಣುತ್ತಿದ್ದ ಸಂಸಾರದ ಸುಖ ಸಂತೋಷ ತಮ್ಮನಿಗೂ ಸಿಗಲಿ ಎನ್ನುವ ಕಿಂಚಿತ್ತು ಭಾವನೆಯೂ ಇಲ್ಲದನ್ನು ಕೇಳಿ ಅವರ ಬಗ್ಗೆ ತಿರಸ್ಕಾರ ಉಂಟಾಯಿತು. ವಯಸ್ಸಿಗೆ ಸಹಜವಾದ ಆಸಾ ಆಕಾಂಕ್ಷೆಗಳನ್ನು ಮನದಲ್ಲಿ ಹತ್ತಿಕ್ಕಿಕೊಂಡು ಸ್ಥಿತಪ್ರಜ್ಞನಂತೆ ಇರಲು ಪ್ರಯತ್ನಿಸಿ ಸೋಲನ್ನು ಅನುಭವಿಸಿ ಅದೆಷ್ಟು ಸಲ ಹಸ್ತಮೈಥುನದಲ್ಲಿ ಸುಖ ಕಂಡಿದ್ದೇನೆ. ಈ ಭಾವನೆಗಳನ್ನು ಗೆಲ್ಲಲು ಬುದ್ಧನಾಗಿ ಹುಟ್ಟಿ ಬರಬೇಕು ಅನ್ನುವ ಕಟ್ಟು ಸತ್ಯ ಅದೆಷ್ಟು ಸಲ ಅರಿವಾಗಿಲ್ಲ. ಆದರೂ ಮನೆ ಮನೆತನದ ಗೌರವಕ್ಕೆ ತಲೆಬಾಗಿ ಬುದ್ಧನಾಗಲು ಪ್ರಯತ್ನಿಸಿದ ರಾತ್ರಿಗಳೆಷ್ಟು. ಈಗ ಆಸ್ತಿಯನ್ನು ಅಣ್ಣಂದಿರ ಪಾದದಲ್ಲಿ ಇಟ್ಟು ವೈರಾಗ್ಯದ ಬಾಹುಬಲಿಯಾಗಲು ಜ್ಞಾನೋದಯ ಮಾಡಿಕೊಳ್ಬೇಕು. ಬದುಕಿನ ಬಗ್ಗೆ ಜಿಗುಪ್ಸೆ ಮೂಡಿತ್ತು. ತುಂಬ ಹೊತ್ತಿನವರೆಗೆ ಅಲ್ಲಿಯೇ ಕುಳಿತು ಯೋಚಿಸಿದ. ಏನೂ ಅರಿಯದ ಅವಳ ಮುಖ ತೇಲಿ ಬಂತು. ಅವಳೇನು ತಪ್ಪು ಮಾಡಿದ್ದಾಳೆ? ನನಗೇನು ಜಮೀನಿನಲ್ಲಿ ದುಡಿಯೋದು ಇಷ್ಟದ ಕೆಲಸವೇ. ಆದರೆ ಅವರೆಲ್ಲ ಸೇರಿ ಇಲ್ಲಿಯ ತಿಂಡಿ ತೀರ್ಥ ಊಟ ಊಟೋಪಚಾರದ ಬಗ್ಗೆ ಕಲಿಸುವ ನೆಪದಲ್ಲಿ ಮನೆಗೆಲಸದವಳಾಗೆ ನೋಡಿಕೊಳ್ಳುವುದು ಹಿಂಸೆ ತಂದಿತ್ತು. ನಲವತ್ತು ವಯಸ್ಸಿನ ನನಗೆ ಇಪ್ಪತ್ತೆರಡು ದಾಟಿರದ ಇವಳನ್ನು ಬಡತನಕ್ಕೋ ಅಲ್ಲಿಯ ಪರಿಸ್ಥಿತಿಗೋ ಎಂಬಂತೆ ಹೆತ್ತವರು ಮದುವೆ ಮಾಡಿ ಕೈ ತೊಳೆದುಕೊಂಡ ಬಗ್ಗೆ ಅಯ್ಯೋ ಎನಿಸಿತು. ಇಲ್ಲಿನ ಪ್ರಶಾಂತ ವಾತಾವರಣ ಅವರ ಮನಸ್ಸಿಗೆ ಮುದ ನೀಡಿ ಮಗಳಾದರೂ ಸುಖವಾಗಿರಲಿ ಎಂದು ಆಲೋಚಿಸುವುದರಲ್ಲಿ ಯಾವ ಆಶ್ಚರ್ಯವೂ ಕಾಣಲಿಲ್ಲ. ಆ ಯೋಜನೆ ಬರುತ್ತಿದ್ದಂತೆ ಅವಳ ಹೆತ್ತವರ ಭಾವನೆಯನ್ನು ಸುಳ್ಳಾಗಿಸಬಾರದು. ಹಾಗೆ ನನ್ನ ಕೈ ಹಿಡಿದು ಬಾಳನ್ನು ಬೆಳಗಲು ಬಂದಿರುವ ಇವಳ ಮುಖವನ್ನು ನೋಡಿ ನಾನು ಹೆತ್ತವರ ದೃಷ್ಟಿಯಲ್ಲಿ ಕೆಟ್ಟವನಾದರೂ ಚಿಂತೆಯಿಲ್ಲ.
ನನ್ನ ಪಾಲನ್ನು ತೆಗೆದುಕೊಂಡು ನನ್ನ ಹೆಂಡತಿಯನ್ನು ಚೆನ್ನಾಗಿ ನೋಡಿಕೊಳ್ಬೇಕು. ಮನೆ ತಲುಪುವಷ್ಟರಲ್ಲಿ ಆತನ ನಿರ್ಧಾರ ದೃಢವಾಗುತ್ತಾ ಬಂದಿತ್ತು. ಅಣ್ಣಂದಿರೆಲ್ಲ ಒಟ್ಟಾಗಿ ಎಂಬಂತೆ ಜಮೀನಿನಲ್ಲಿ ಪಾಲು ಸಿಗೋಲ್ಲ, ಅದೇಗೆ ತಗೋತೀಯೋ ನೋಡ್ತೀವಿ ಅಂದಾಗ ಹೆತ್ತವರು ಕೂಡ ಅದ್ಯಾಕೋ ನಮ್ಮ ಹೊಟ್ಟೆ ಉರಿಸ್ತೀಯೋ, ಅಣ್ಣಂದಿರ ಮಾತನ್ನು ವೇದ ವಾಕ್ಯವೆಂಬಂತೆ ಪಾಲಿಸ್ತಿದ್ದ ನಿನಗೇಕಿಂತ ದುರ್ಬುದ್ಧಿ ಬಂತೋ? ಅವರೆಲ್ಲ ಹೇಳಿದ ಹಾಗೆ ಮದುವೆಯಾಗಿ ಸ್ವಲ್ಪ ದಿನಕ್ಕೆ ಇಷ್ಟು ಬೇಗ ನಿನಗೆ ಹೆತ್ತವರು ಒಡಹುಟ್ಟಿದವರು ಬೇರೆಯಾಗಿಬಿಟ್ರಾ? ಗೋಗರೆದು ಮನಸ್ಸು ಬದಲಾಯಿಸುವಂತೆ ಕೇಳಿದ್ರು. ಅಮ್ಮ, ನನಗೂ ಮನೆ ಹೊಡಿಬೇಕು, ಆಸ್ತಿಯಲ್ಲಿ ಪಾಲು ಕೇಳಬೇಕು ಅಂತ ಉದ್ದೇಶ ಇಲ್ಲಮ್ಮ. ಆದರೆ ಪರಿಸ್ಥಿತಿ ಈ ರೀತಿ ಕೇಳೋ ಹಾಗೆ ಮಾಡ್ತಾ ಇದೆ. ಹೋ, ಅಂದರೆ ನಿನ್ನ ಹೆಂಡತಿ ಮಾತಿಗೆ ಕೇಳ್ತಾ ಇದೆಯಾ ಅನ್ನು ಹಿರಿಯನ್ನ ಹೇಳುತ್ತಿದ್ದಂತೆ ವಿಶ್ವನಾಥನ ಮೈಯೆಲ್ಲ ಹುರಿದು ಹೋಯಿತು. ಆಸ್ತಿ ಬೇಕಂದ್ರೆ ಕೋರ್ಟ್ ಕಚೇರಿ ಹಲಿಬೇಕಾ, ಇಲ್ಲಾಂದ್ರೆ ಕೊಡಲ್ವಾ? ಅಪ್ಪ ಅದ್ಯಾಗೆ ಕೊಡ್ತಾನೆ ನೋಡ್ತಿರು. ನೀವುಗಳು ಹೇಳಬೇಕಾದ್ರೆ ಎಷ್ಟೊಂದು ಗೋವಿನ ಮುಖವಾಡ ಹೊತ್ತು ವ್ಯಾಘ್ರಕ್ಕೂ ಮಿಗಿಲಾದ ರಾಕ್ಷಸರು ನೋಡಿ ಆಡಬೇಕಾದ ಮಾತುಗಳೇ. ಏನೋ ಹೇಳಲು ಬಾಯಿ ತೆರೆದ ಅಣ್ಣಂದಿರತ್ತ ವ್ಯಂಗ್ಯವಾಗಿ ನೋಡಿದ. ಆ ನೋಟಕ್ಕೆ ತತ್ತರಿಸಿದರು ಎಂಬಂತೆ ಎಲ್ಲರೂ ಸುಮ್ಮನಾದರು. ನೀವು ಎಂಥವರು ಅನ್ನುವುದನ್ನು ನನ್ನ ಬಾಯಲ್ಲಿ ಕೇಳಿ ಹೊಲಸು ಮಾಡಿಕೊಳ್ಳಬೇಕಾದ ಅನಿವಾರ್ಯತೆ ಉಂಟಾಗಿದೆ. ತಮ್ಮನಿಗೆ ಇಷ್ಟು ವರ್ಷದ ಮೇಲಾದರೂ ಮದುವೆಯಾಗಿದೆ ಅಂತ ಸಂತೋಷ ಪಡುವುದಾಗಿರಲಿ, ತಮ್ಮನ ವಂಶವನ್ನು ನಿರ್ವಂಶ ಮಾಡೋಕೆ ಹೊರಟಿರುವ ನಿಮ್ಮನ್ನು ಯಾವ ಉಗ್ರಗಾಮಿಗಳಿಗೆ, ಭಯೋತ್ಪಾದಕರಿಗೆ ಹೋಲಿಸಲಿ? ಏನೋ ನಾಲಿಗೆ ಉದ್ದವಾಗಿ ಮಾತನಾಡ್ತಿದ್ಯೋ? ದೊಡ್ಡಣ್ಣ ತಂದೆಗೆ ಸಮಾನ ಅನ್ನೋ ಮಾತಿದೆ. ಏನೇನೋ ಮಾತನಾಡಿ ನರಕಕ್ಕೆ ಹೋಗಬೇಡ ನೀನು. ನಿನಗೆ ಆಸ್ತಿ ಬೇಕು ತಾನೆ? ನಾಳೆನೇ ಬರೆದು ಕೊಡ್ತೇನೆ, ಸುಮ್ಮನೆ ಕೆಟ್ಟವನಾಗಬೇಡ. ತಂದೆ ಹೇಳಿದಕ್ಕೆ ಅಪ್ಪ, ನಿಮ್ಮ ಮನಸ್ಸನ್ನು ನೋಯಿಸಿದ್ದಕ್ಕೆ ಕ್ಷಮೆ ಇರಲಿ. ಇವರ ಅಣ್ಣಂದಿರಲ್ಲಪ್ಪ, ನನ್ನ ಹೆಂಡತಿಗೆ ಗರ್ಭನಿರೋಧಕ ಮಾತ್ರೆ ನುಂಗಿಸಿ ಮಕ್ಕಳು ಆಗಬಾರ್ದು ಅಂತ. ಹಾಗೆ ಜಮೀನಿನ ಕೆಲಸವು ನನ್ನ ಮುಖಾಂತರ ಯಾವ ಖರ್ಚು ವೆಚ್ಚವಿಲ್ಲದೆ ನಡಿಬೇಕು, ಊಟೋಪಚಾರ ನನ್ನ ಹೆಂಡತಿಯ ಮುಖಾಂತರವಾಗಬೇಕು ಅನ್ನೋದು ಇವರ ತಂತ್ರ. ಈ ವಿಷಯ ಸಿನಿಮೀಯ ರೀತಿಯಲ್ಲೆಂಬಂತೆ ತನ್ನ ಕಿವಿಗೆ ಬಿದ್ದಿದ್ದನ್ನು ಹೇಳಿದ. ಅಪ್ಪ, ನಾವು ನಮ್ಮ ತಮ್ಮನ ಬಾಳನ್ನು ಹಾಳು ಮಾಡ್ತಿದ್ದೀವಾ? ಇವನಿಗೆ ಆಸ್ತಿಯಲ್ಲಿ ಪಾಲು ಕೇಳಲು ಒಂದು ಕಾರಣ ಬೇಕಿತ್ತು, ಅದಕ್ಕೆ ಬಾಯಿಗೆ ಬಂದ ಹಾಗೆ ಮಾತನಾಡ್ತಾ ಇದ್ದಾನೆ. ಹೆಂಡತಿಯ ಹುಚ್ಚು ಇವನಿಗೆ ಎಲ್ಲ ಸಂಬಂಧವನ್ನು ಮರೆಸಿದೆ. ಅಣ್ಣಂದಿರ ಮಾತಿಗೆ ಅತ್ತಿಗೆಯರು ಬರದೇ ಇರುವ ಕಣ್ಣೀರನ್ನು ಒರೆಸುತ್ತಾ ಧ್ವನಿಗೂಡಿಸಿದಾಗ ವಿಶ್ವನಾಥ ಹಲ್ಕಡಿದ. ಗಾಬರಿ ಆಗ್ಬೇಡ್ರೋ, ನಿಮ್ಮ ಹಾಗೆ ಪಿತ್ರಾರ್ಜಿತ ಆಸ್ತಿಗಾಗಿ ಕೋರ್ಟ್ ಕಚೇರಿ ಹಲಿಯುತ್ತಾ ಇದ್ದೀನಿ ಅಂದ್ಕೊಂಡ್ರಾ? ನನ್ನ ರಟ್ಟೆಯಲ್ಲಿ ಇನ್ನೂ ಬಲ ಇದೆ ಕಣೋ. ನಿಮ್ಮ ಹಾಗೆ ಯಾರದೋ ತೋಳ್ಬಳದ ಬೆವರಿನಲ್ಲಿ ಹೊಟ್ಟೆ ಹೊರೆದುಕೊಳ್ಳುತ್ತಾ ಹೆಂಡತಿಯ ತಾಲಕ್ಕೆ ಎಂಬಂತೆ ಕೊರಳಿಗೆ ಬಂಗಾರ ಹಾಕುತ್ತಾ ಹೇಸಿಗೆ ಬದುಕನ್ನು ನಡೆಸ್ತೀನಿ ಅಂದ್ಕೊಂಡ್ರಾ? ನನ್ನ ಹೆಂಡತಿಯನ್ನು ಸಾಕುವ ಯೋಗ್ಯತೆ ಇಲ್ಲದೆ ಮದುವೆ ಮಾಡಿಕೊಂಡಿಲ್ಲ. ಹೆತ್ತವರಿಗೆ ನಮಸ್ಕರಿಸಿ ನಿಮ್ಮ ಆಶೀರ್ವಾದ ಇದ್ದರೆ ಇದಕ್ಕಿಂತ ದೊಡ್ಡ ಜಮೀನಿಗೆ ವಾರಸುದಾರನಾಗ್ತೀನಿ ಅಂದಾಗ ಹೆತ್ತ ಕಂಗಳಲ್ಲಿ ನೀರು. ಹೆಂಡತಿಯ ಕೈ ಹಿಡಿದು ಮಗ ಮನೆ ಬಾಗಿಲು ದಾಟುತ್ತಿದ್ದಂತೆ ಮನೆ ಬಿಟ್ಟು ಹೋಗಬೇಡ್ವೋ ಎನ್ನುವ ಹೆತ್ತವರ ಕೂಗು ಗಾಳಿಯಲ್ಲಿ ಮಾಯವಾಗಿತ್ತು. ಧನ್ಯವಾದಗಳು ಸ್ನೇಹಿತರೆ, ನನ್ನ ಕತೆ ಕೇಳಿದ್ದಕ್ಕಾಗಿ.